ನಮಸ್ಕಾರ ರೀ. ನಮ್ಗೆ ಸಿದ್ದರಾಮಯ್ಯನ ರೊಕ್ಕಲಿತ್ರ ನಾವು ಕೂಡಿಟ್ಟು ಗೃಹಲಕ್ಷ್ಮಿ ರೊಕ್ಕದ ಸಿದ್ದರಾಮಯ್ಯ ರೊಕ್ಕ ಅಂತ ತಿಳಿದು ನಾವು ಕೂಡಿಟ್ಟು ಬೋರ್ ಹಾಕ್ಸೀವ್ರಿ. ನೀರು ಬಿದ್ದೈತಿ, ಅವ್ರ ಪುಣ್ಯ ನಮ್ಗೆ. ಆ ಗೃಹಲಕ್ಷ್ಮಿದು ಸಿದ್ದರಾಮಯ್ಯರು ಪುಣ್ಯ. ಸುಮ್ಮನೆ ನಾಲ್ಕು ಸಾವಿರ ರೂಪಾಯಿದ್ದು ಬೋರ್ ಹಾಕ್ಸೀವ್ರಿ. ಹತ್ತು ಸಾವಿರ ರೂಪಾಯಿ ಮಗ ಹಾಕ್ಸ್ಯಾರ ಹಾಕ್ಯಾರ್ರಿ. ನಾವು ನಲ್ವತ್ತು ನಾಲ್ಕು ಸಾವಿರ ರೂಪಾಯಿ ನಮ್ಮದು ಅತ್ತಿ ಸೊಸಿದು. ನಮಸ್ಕಾರ ರೀ. ನಮ್ಗೆ ಸಿದ್ದರಾಮಯ್ಯನ ರೊಕ್ಕಲಿತ್ರ ನಾವು ಕೂಡಿಟ್ಟು ಗೃಹಲಕ್ಷ್ಮಿ ರೊಕ್ಕದ ಸಿದ್ದರಾಮಯ್ಯ ರೊಕ್ಕ ಅಂತ ತಿಳಿದು ನಾವು ಕೂಡಿಟ್ಟು ಬೋರ್ ಹಾಕ್ಸೀವ್ರಿ. ನೀರು ಬಿದ್ದೈತಿ, ಅವ್ರ ಪುಣ್ಯ ನಮ್ಗೆ. ಆ ಗೃಹಲಕ್ಷ್ಮಿದು ಸಿದ್ದರಾಮಯ್ಯರು ಪುಣ್ಯ. ಸುಮ್ಮನೆ ನಾಲ್ಕು ಸಾವಿರ ರೂಪಾಯಿದ್ದು ಬೋರ್ ಹಾಕ್ಸೀವ್ರಿ. ಹತ್ತು ಸಾವಿರ ರೂಪಾಯಿ ಮಗ ಹಾಕ್ಸ್ಯಾರ ಹಾಕ್ಯಾರ್ರಿ. ನಾವು ನಲ್ವತ್ತು ನಾಲ್ಕು ಸಾವಿರ ರೂಪಾಯಿ ನಮ್ಮದು ಅತ್ತಿ ಸೊಸಿದು.